ನನ್ನ ಹೆಸರು ನಾಗರೆಡ್ಡಿ ಅಂತ. ಈ ಕಾರ್ಮಿಕ ಇಲಾಖೆಯಲ್ಲಿ ಹಾಗೂ ಕಾರ್ಮಿಕರ ಸಲುವಾಗಿ ಪ್ರತಿ ಹಳ್ಳಿ ಹಳ್ಳಿಗೂ ಭೇಟಿ ಕೊಟ್ಟಾಗ, ಕಾರ್ಮಿಕರ ಅನೇಕ ಸಮಸ್ಯೆಗಳನ್ನು ಕೇಳಿದಾಗ, ಆ ಕಾರ್ಮಿಕರ ಕಾರ್ಡುಗಳು ರದ್ದಾಗಿದ್ದು ಹಾಗೂ ನಿಜವಾದಂಥ ಕಾರ್ಮಿಕರ ಕಾರ್ಡುಗಳು ಸುತ್ತ ರದ್ದಾಗಿದ್ದು, ಅದನ್ನು ನಾವು ಕಾರ್ಮಿಕ ನಿರೀಕ್ಷಕರಲ್ಲಿ ವಿನಂತಿ ಮಾಡಿಕೊಂಡಾಗ ಹಾಗೂ ಈ ಕಾರ್ಮಿಕ ಇಲಾಖೆಯಲ್ಲಿ ಡಿ ಒ ಆಗಿರ್ತಕ್ಕಂಥವ್ರು ಕೂಡ ನಾವು ಸಮೀಕ್ಷೆಯನ್ನು ಮಾಡಿದಾಗ, ಅವರು ಕೆಲವೊಂದು ನಮಗೆ ಆಕ್ಷೇಪಣೆಗಳನ್ನು ಕೊಟ್ಟಾಗ, ಅವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಈ ಥರ ಫಾಲೋ ಮಾಡಿದ್ರೆ ನಮ್ಮ ಇಲಾಖೆಯಿಂದ ನಿಮಗೆ ಕಾರ್ಡು ಚಾಲ್ತಿ ಆಗುತ್ತೆ ಅಂತ ಡಿ ಒ ಅವರು ಹಾಗೂ ಇಲಾಖೆಯ ಅಧಿಕಾರಿಗಳು ನಮಗೆ ಮಾಹಿತಿ ಕೊಟ್ಟಾಗ, ನಾವು ಪ್ರತಿಯೊಂದು ಹಳ್ಳಿಗೂ ಹೋಗಿ ಕಾರ್ಮಿಕರಲ್ಲಿ ವಿನಂತಿಸಿಕೊಂಡಾಗ, ಆ ಕಾರ್ಮಿಕರು ತಮ್ಮ ಆಕ್ಷೇಪಣೆಗಳನ್ನು ಕೊಟ್ಟು, ಆ ಆಕ್ಷೇಪಣೆಗಳನ್ನು ಕೊಟ್ಟ ಮೇಲೆ ಡಿ ಒ ಅವರು ಅದನ್ನು ಸಕಾಲದಲ್ಲಿ ಆ ಕಾರ್ಮಿಕರಿಗೆ ಆ ಕಾರ್ಡುಗಳನ್ನು ಫ್ರೀಸ್ ಆಗಿರ್ತಕ್ಕಂಥವನ್ನ ಅನ್ಫ್ರೀಸ್ ಮಾಡಿಕೊಟ್ಟು, ಅವರಿಗೆ ಕಾರ್ಮಿಕ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ಸಹ ಆ ಇಲಾಖೆಯಲ್ಲಿ ಪ್ರತಿಯೊಂದು ಕಾರ್ಮಿಕರಿಗೂ ಈಗ ಈಗಾಗಲೇ ನಾವು ನಂದೇ ಆಗಿರ್ತಕ್ಕಂಥ ಎರಡು ಮದುವೆ ಅರ್ಜಿಗಳನ್ನು ಹಾಕಿದ್ದೆ ನಾನು. ಆ ಸಕಾಲದಲ್ಲಿ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತೈದರಲ್ಲಿ ಹಾಕಿದಾಗ, ಆ ಒಂದು ಮದುವೆಯ ಫಲಾನುಭವಿಗಳಿಗೆ ಹೋಗಿ ಡಿಒಗಳು ಹಾಗೂ ಅಧಿಕಾರಿಗಳು ಆ ಮನೆಗೆ ವಿಸಿಟ್ ಕೊಟ್ಟು ಆ ಫಲಾನುಭವಿಗಳನ್ನ ಪರಿಶೀಲಿಸಿದಾಗ ನಿಜವಾದಂತಹ ಕಾರ್ಮಿಕರೆಂದು ತಿಳಿದು ಬಂದು, ನಮ್ಮ ಇಲಾಖೆಯಲ್ಲಿ ಆ ಕಾರ್ಮಿಕರಿಗೆ ಸಿಗುವಂತಹ ಸೌಲಭ್ಯಗಳನ್ನು ಆ ಪರಿಶೀಲನೆ ಮಾಡಿ ಅವರಿಗೆ ನನ್ನ ಮುಖಾಂತರ ಹಾಗೂ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹಾಗೂ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ Haveri ಡಿ ಸಿ ಆಫೀಸ್ನಲ್ಲಿ ಇರ್ತಕ್ಕಂಥ ಕಾರ್ಮಿಕ ಅಧಿಕಾರಿಗಳಿಗೂ ನಮ್ಮ ಇಲಾಖೆಯ ಅಧಿಕಾರಿಗಳು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.